ಕಳೆದ ಲೋಕಸಭಾ ಉಪಚುನಾವಣೆಯ ಸಂದರ್ಭದಲ್ಲಿ ಬಳ್ಳಾರಿಗೆ ಎಂಟ್ರಿ ಕೊಟ್ಟು ಕಮಲ ನಾಯಕರ ನಡುವೆ ಗುದ್ದಾಡಿದ್ದಾಯಿತು. ಈಗ ನೆರೆ ರಾಜ್ಯ ತೆಲಂಗಾಣದಲ್ಲೂ ಕೂಡ ರಾಮ ವರ್ಸಸ್ ಶಿವ ಶುರುವಾಗ್ತಾ ಇದೆ. ತೆಲಂಗಾಣದಲ್ಲಿ ಕಾಂಗ್ರೆಸ್ ಪರ DK Shivakumar trouble shoot campaign ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ನಿಮಗೆಲ್ಲ ಗೊತ್ತಿರಬಹುದು, ತೆಲಂಗಾಣದಲ್ಲಿ ವಿಧಾನಸಭಾ ಚುನಾವಣೆ ನಡೀತಾ ಇದೆ. ತೆಲಂಗಾಣದ ಉಸ್ತುವಾರಿಯನ್ನ DK ಶಿವಕುಮಾರ್ಗೆ ವಹಿಸಿಕೊಟ್ಟಿದ್ದಾರೆ. ಹಾಗಾಗಿ ತೆಲಂಗಾಣಕ್ಕೆ ಅವರು ಪ್ರಚಾರಕ್ಕೆ ಹೋಗ್ತಾ ಇದ್ದಾರೆ. ಆದರೆ ಅದರ ಬೆನ್ನಲ್ಲೇ ಈಗ ಅಖಾಡಕ್ಕೆ ಇಳಿಯೋದಕ್ಕೆ ಸಜ್ಜಾಗಿದ್ದಾರೆ ಬಿಜೆಪಿಯಿಂದ ಶ್ರೀರಾಮುಲು. ಡಿಸೆಂಬರ್ ಮೊದಲ ವಾರ ತೆಲಂಗಾಣದಲ್ಲಿ ರಾಮುಲು ಬಿಜೆಪಿ ಪರ ಕ್ಯಾಂಪೇನ್ ಅನ್ನ ಮಾಡ್ತಾ ಇದ್ದಾರೆ. ತೆಲಂಗಾಣದಲ್ಲಿ ಕಮಲದ ಹವಾ ಎಬ್ಬಿಸ್ತಾರ ಈ ಬಳ್ಳಾರಿಯ ನಾಯಕ, ಅಥವಾ ಇಲ್ಲೂ ಕೂಡ dk shivakumar ಅವರ ಕೈಯೇ ಮೇಲಾಗುತ್ತಾ ಅಂತಕ್ಕಂಥದ್ದು ನೋಡಬೇಕು ಏನಾಗುತ್ತೆ ಅಂತ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಪಡೆಯೋಣ. ನನ್ನ ಕೊಲೀಗ್ ರವೀಶ್ ನನ್ನ ಜೊತೆ ಇವಾಗ ಸಂಪರ್ಕದಲ್ಲಿದ್ದಾರೆ. ರವೀಶ್, ತೆಲಂಗಾಣದಲ್ಲಿ ಕಾಂಗ್ರೆಸ್ ಆಗಿರಬಹುದು ಅಥವಾ ಬಿಜೆಪಿ ಆಗಿರಬಹುದು, ತೀರಾ ಪ್ರಬಲವಾದ ಪಕ್ಷಗಳಲ್ಲ. ಆದರೆ ಈಗಲೂ ಕೂಡ DK Shivakumar versus Ramulu ಫೈಟಿಂದಾಗಿ ಮತ್ತಷ್ಟು ಪ್ರಚಲಿತಕ್ಕೆ ಬರುತ್ತಾ ಈ ಬಾರಿ ಚುನಾವಣೆ ಹಾಗಾದ್ರೆ ಅಂತ?
ಖಂಡಿತವಾಗಿಯೂ ಕೂಡ ಅರವಿಂದ್, ಯಾಕೆಂದ್ರೆ TRS ಅಲ್ಲಿ ಸಾಕಷ್ಟು ಪ್ರಬಲವಾಗ್ತಾ ಇದೆ. ಅದರ ಜೊತೆಗೆ ಈಗಾಗಲೇ YSR ಇದು ಕೂಡ ಸಾಕಷ್ಟು ಒಂದ್ ರೀತಿಯಲ್ಲಿ ಪ್ರಬಲ ಆಗ್ತಾ ಇದೆ ಅಂತ ಕೂಡ ಹೇಳಾಗ್ತದೆ. ಈ ಮಧ್ಯೆ ಆ ಒಂದು ಕಾಂಗ್ರೆಸ್ ಮತ್ತೆ ಬಿಜೆಪಿ ಹೋರಾಟ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ಕೂಡ ಸಾಕಷ್ಟು ಲೆಕ್ಕಾಚಾರಗಳು ಕೂಡ ನಡೀತಾ ಇದೆ. ಆದ್ರೆ ಇಲ್ಲಿ ಕೇಳಿ ಬರ್ತಾ ಇರ್ತಕ್ಕಂಥದ್ದು ಬಳ್ಳಾರಿ ಉಪಚುನಾವಣೆ ಸಂದರ್ಭದಲ್ಲಿ ಶಿವರಾಮ ಯುದ್ಧ ಏನ್ ನಡೆದಿತ್ತು, ಅದೇ ರೀತಿ ಕೂಡ ತೆಲಂಗಾಣದಲ್ಲಿ ಒಂದು dk shivakumar ಮತ್ತೆ ಶ್ರೀರಾಮುಲು ಅವರು ಮುಖಾಮುಖಿ ಆಗ್ತಾರ, ಅಲ್ಲಿ ಒಂದ್ ರೀತಿಯಲ್ಲಿ ವಾರನ್ನು ಕೂಡ ಸ್ಟಾರ್ಟ್ ಮಾಡ್ತಾರ ಅನ್ನೋದ್ರ ಬಗ್ಗೆ ಕೂಡ ಸಾಕಷ್ಟು ಚರ್ಚೆ ಆಗ್ತದೆ. ಯಾಕೆಂದ್ರೆ ಈಗಾಗಲೇ ತೆಲಂಗಾಣದಲ್ಲಿ ಒಂದು ಸುತ್ತಿನ ಪ್ರಚಾರವನ್ನು ಕೂಡ dk shivakumar ಮುಗಿಸಿದ್ದಾರೆ. ಮೊನ್ನೆ ಅಷ್ಟೇ ಸೋನಿಯಾ ಗಾಂಧಿ ಬಂದಿದ್ರು, ಆ ಒಂದು ಸಮಯದಲ್ಲೂ ಕೂಡ dk shivakumar ಅಲ್ಲಿ ಪ್ರಚಾರ ನಡೆಸಿದ್ರು. ಹಾಗಾಗಿ ಡಿಸೆಂಬರ್ ಮೊದಲ ವಾರದಲ್ಲೂ ಕೂಡ ಆ ಒಂದು ಶ್ರೀರಾಮುಲು ಅವರು ಆ ಒಂದು ತೆಲಂಗಾಣದಲ್ಲಿ ಪ್ರಚಾರ ಕೂಡ ನಡೆಸೋದಕ್ಕೂ ಕೂಡ ಹೋಗ್ತಾ ಇದ್ದಾರೆ. ಹಾಗಾಗಿ ಎಲ್ಲವನ್ನು ಕೂಡ ನೋಡ್ತಾ ಇದ್ರೆ ಆ ಒಂದು ಅಖಾಡದಲ್ಲೂ ಕೂಡ dk shivakumar versus Ramulu ಅವರ ನಡುವೆ ಫೈಟ್ ಶುರುವಾಗುತ್ತಾ ಅನ್ನೋದ್ರ ಬಗ್ಗೆ ಕೂಡ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಹಾಗಾಗಿ ಕಾದ್ ನೋಡ್ಬೇಕಾಗಿದೆ ಏನಾಗುತ್ತೆ ಅಂತ.
ಎಸ್ ರವೀಶ್, Thank you ತಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದ.
ಅರವಿಂದ್.